ನಮಸ್ತೆ ಎಲ್ಲರಿಗೂ, welcome to Shruti Edu Center. Friends, ಇಂದಿನ ತರಗತಿಯಲ್ಲಿ ಕನ್ನಡ ವ್ಯಾಕರಣದಲ್ಲಿ ಮುಖ್ಯವಾಗಿರುವ ವಿಷಯವಾಗಿರುವಂತಹ ತದ್ದಿತಾಂತದ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡಿ ಸಂಪೂರ್ಣವಾಗಿ ವೀಕ್ಷಿಸಿ. ಹಾಗಿದ್ರೆ ನೋಡೋಣ ತದ್ದಿತಾಂತ ಅಂದರೆ ಏನು ಅಂತ. ತದ್ದಿತಾಂತ ಅಂತ ಹೇಳಿದ್ರೆ ನಾಮಪದಗಳ ಮೇಲೆ ಬೇರೆ ಬೇರೆ ಅರ್ಥಗಳಲ್ಲಿ ಕಾರ, ಗಾರ, ವಂತ, ಇಗ, ವಳ, ತನ, ಇಕೆ, ಅಂತೆ, ವರೆಗೆ ಇತ್ಯಾದಿ ಪ್ರತ್ಯಯಗಳು ಸೇರಿ ಕೆಲವು ರೂಪಗಳಾಗುತ್ತದೆ. ಇವುಗಳಿಗೆ ತದ್ದಿತಾಂತಗಳು ಎನ್ನುವರು. ಗಮನಿಸಿ ಇಲ್ಲಿ ನಾಮಪದಗಳ ಮೇಲೆ, ಆಯ್ತಾ? ನಾಮಪದ ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್. ತದ್ದಿತಾಂತ ಅಂದ್ರೇ ನಾಮಪದ ಅನ್ನುವಂಥದ್ದನ್ನು ನಾವು ನೆನಪಲ್ಲಿಟ್ಕೋಬೇಕಾಗತ್ತೆ. ಸೊ ನಾಮಪದಗಳ ಮೇಲೆ ಬೇರೆ ಬೇರೆ ಅರ್ಥಗಳಲ್ಲಿ ಏನಾಗಿರಬೇಕು, ಪ್ರತ್ಯಯಗಳು ಸೇರ್ತಾ ಇರಬೇಕು. ಯಾವುದಕ್ಕೆ? ನಾಮಪದಗಳಿಗೆ ಇಲ್ಲಿ ಪ್ರತ್ಯಯಗಳು ಸೇರ್ತಾ ಇರುತ್ತೆ. ಆಗ ನಾವು ಅದನ್ನು ತದ್ದಿತಾಂತಗಳು ಅಂತ ಕರ್ಕೊಳ್ತೀವಿ. ಈಗ ನಾನಿಲ್ಲಿ ಹೇಳ್ದೆ ಅಲ್ವಾ, ಕಾರ, ಗಾರ, ವಂತ ಅಂತ, ಇದೆಲ್ಲವೂ ಕೂಡ ಪ್ರತ್ಯಯಗಳಾಗಿರ್ತವೆ, ಆಯ್ತಾ? ಇಂಥ ಪ್ರತ್ಯಯಗಳು ನಾಮಪದಗಳಿಗೆ ಸೇರ್ತಾ ಇದೆ ಅಂತ ಹೇಳಿದ್ರೆ ಅದನ್ನು ನಾವು ತದ್ದಿತಾಂತ ಅಂತ ಕರ್ಕೊಳ್ತೀವಿ. ತದ್ದಿತಾಂತವನ್ನು ನಾವು ಗಮನಿಸಿದಾಗ ಅದರಲ್ಲಿ ಮೂರು ವಿಧಗಳನ್ನ ನಾವು ನೋಡ್ತಾ ಬರ್ತೀವಿ. ಒಂದು ತದ್ದಿತ ನಾಮ, ಎರಡನೇದು ತದ್ದಿತ ಭಾವನಾಮ, ಮೂರನೇದು ತದ್ದಿತ ಅವ್ಯಯ ಆಗತ್ತೆ. ಈ ಮೂರು ವಿಧಗಳನ್ನು ನೆನಪಲ್ಲಿಟ್ಕೊಳ್ಳೋದು ಕೂಡ ಮುಖ್ಯ ಆಗಿರುತ್ತೆ. ಈಗ ಮೊದಲಿಗೆ ನೋಡೋಣ ತದ್ದಿತಾಂತ ಅಥವಾ ತದ್ದಿತ ನಾಮ. ತದ್ದಿತ ನಾಮ ಅಂತ ಹೇಳಿದ್ರೆ ವ್ಯಕ್ತಿಯ ವೃತ್ತಿ, ಶೀಲ, ನಿಪುಣತೆ, ಜಾತಿ, ಹುಟ್ಟು, ನೇಮಕ ಇವುಗಳ ಆಧಾರದಿಂದ ಕೆಲವು ನಾಮರೂಪಗಳಾಗುತ್ತದೆ. ಅವುಗಳನ್ನು ನಾವು ತದ್ದಿತ ನಾಮ ಅಂತ ಕರ್ಕೊಳ್ತೀವಿ. ಇಲ್ಲಿ ಒಂದು ವ್ಯಕ್ತಿ ಮಾಡುವಂತಹ ವೃತ್ತಿ ಆಗಿರ್ಬೋದು, ಅವನ ಜಾತಿ, ಹುಟ್ಟು, ಅವನ ಕೆಲಸ, ಅವನ ಒಂದು ನಿಪುಣತೆ ಆಗಿರ್ಬೋದು, ಇದೆಲ್ಲ ಆಧಾರದಿಂದ ಏನಾಗುತ್ತೆ, ನಾಮರೂಪಗಳಾಗತ್ತೆ. ಅಂಥದನ್ನು ನಾವು ತದ್ದಿತಾಂತ ಅಥವಾ ತದ್ದಿತ ನಾಮ ಅಂತ ನಾವಿಲ್ಲಿ ಕರ್ಕೊಳ್ತೀವಿ. ಇಲ್ಲಿ ಉದಾಹರಣೆಯನ್ನ ಗಮನಿಸೋಣ, ಅಥವಾ ಇದನ್ನು ಸೂತ್ರ ಅಂತ ನಾವಿಲ್ಲಿ ಭಾವಿಸ್ಬೇಕಾಗತ್ತೆ, ಆಯ್ತಾ? ಏನ್ ಇರುತ್ತೆ ಈ ಸೂತ್ರದಲ್ಲಿ ಅಂದ್ರೆ ತುಂಬಾ ಸುಲಭವಾಗಿರುತ್ತೆ. ಗಾರ, ಖಾರ, ಹಿಗ, ವಂತ, ಇಕ, ಹಡಿಗ ಅಥವಾ ವಡಿಕ, ಹುಗ, ವಳ, ಕ, ಗ, ಅ ಅಥವಾ ಆನೆಯ, ಗುಳಿ ಅಥವಾ ಹಾಡಿ, ಅದೇ ಥರ ಸ್ತ್ರೀ ಬಲ್ಲೋ ಕೂಡ ಬರುತ್ತೆ, ಆಯ್ತಾ? ಇತಿ, ಇತ್ತಿ, ಗಿತ್ತಿ, ತಿ, ಎ.
ಫ್ರೆಂಡ್ಸ್, ನಾವು ಈ ಸೂತ್ರವನ್ನ ಚೆನ್ನಾಗಿ ಕಲ್ತ್ಕೊಂಡ್ವಿ, ಅಭ್ಯಾಸ ಮಾಡಿದ್ವಿ ಅಂತ ಹೇಳಿದ್ರೆ ಪರೀಕ್ಷೆಯಲ್ಲಿ ಸುಲಭವಾಗಿ ನಾವು ಬರೆಯೋದಕ್ಕೆ ನಮಗೆ ಸಾಧ್ಯ ಆಗತ್ತೆ. ಹಾಗಾದ್ರೆ ಯಾವ ರೀತಿ ಈ ಸೂತ್ರವನ್ನ ನಾವು ಬಳಕೆಯನ್ನ ಮಾಡಿಕೊಂಡು ನಾವು ತದ್ದಿತಾಂತವನ್ನ ಬರೆಯೋದು ಅಂತ ನೋಡೋಣ. ಹಾಗೇನೆ ಇಲ್ಲಿ ನಾನು ಹೇಳಿದ್ನಲ್ಲ ಸೂತ್ರ, ಇದು ಏನಾಗಿರುತ್ತೆ, ಪ್ರತ್ಯಯಗಳಾಗಿರುತ್ತೆ ಇದು, ಆಯ್ತಾ? ನೋಡಿ, ಮಾಲೆಯನ್ನು ಮಾರುವವನು ಮಾಲೆಗಾರ ಅಲ್ವಾ? ಮಾಲೆಯನ್ನ, ಮಾಲೆ ಇಲ್ಲೇನಾಗ್ತಾ ಇದೆ ಅಂತ ಹೇಳಿದ್ರೆ ಇದನ್ನ ನಾವು ಪ್ಲಸ್ ಅಂತ ತಗೊಳ್ಳೋಣ, ಆಯ್ತಾ? ಮಾಲೆಯನ್ನು ಪ್ಲಸ್ ಮಾರುವವನು, ಆಯ್ತಾ? ಕೂಡಿಸ್ಬೇಕಿವಾಗ ಏನಾಗುತ್ತೆ, ಮಾಲೆಗಾರ ಆಯ್ತು ಅಲ್ವಾ? ಇಲ್ಲಿ ನಾವು ಕೂಡಿಸ್ ಬರಿಬೇಕಾದ್ರೆ ಅನ್ನು ಅನ್ನುವಂಥದ್ದು ಅಂದ್ರೆ ದ್ವಿತೀಯ ವಿಭಕ್ತಿ ಅನ್ನುವಂಥದ್ದು ಬಿಟ್ಟೊಟ್ಟೋಗ್ಬಿಡುತ್ತೆ ಅಲ್ವಾ? ಅದು ಕೂಡ ನಾವು ಒಂದು ಇಂಟಾಗಿರುತ್ತೆ ಅಲ್ವಾ? ಅದನ್ನು ಕೂಡ ನಾವು ಗಮನದಲ್ಲಿಟ್ಕೋಬೇಕಾಗತ್ತೆ. ಮಾಲೆಯನ್ನು ಪ್ಲಸ್ ಮಾರುವವನು ಮಾಲೆಗಾರ. ಸೊ ಇಲ್ಲಿ ಏನಾಗ್ತಿದೆ, ಅನ್ನು ಅನ್ನುವಂತಹ ಪ್ರತ್ಯಯ ಅನ್ನುವಂಥದ್ದು ಬಿಟ್ಟೋಗ್ತಾ ಇದೆ. ಸೊ ಇದು ಕಂಪಲ್ಸರಿ ಏನಾಗಿರುತ್ತೆ, ತದ್ದಿತ ನಾಮ ಆಗಿರುತ್ತೆ ಅಲ್ವಾ? ಇನ್ನೊಂದೇನು ಅಂತ ಹೇಳಿದ್ರೆ, ಇನ್ನೂ ಸುಲಭವಾಗಿ ಅಂದ್ರೆ ಪಕ್ಕದಲ್ಲೇ ಬಂದಿದೆ ನೋಡಿ, ಇಲ್ಲಿ ಗಾರ ಅಂತ ಬಂದಿದೆ. ಗಾರ ಎಲ್ಲಿ ಬರುತ್ತೆ, ನಾವು ಸೂತ್ರವನ್ನ ಓದಿ ನೆನಪಲ್ಲಿ ಇಟ್ಕೊಂಡಿರ್ಬೇಕು ಅಂತ ಹೇಳಿದೆ ಅಲ್ವಾ? ಸೊ ನೋಡಿ, ಗಾರ ಬಂದಿದೆ. ಸೊ ಗಾರ ಬಂತು, ಇದು ತದ್ದಿತಾಂತ ಅಂತ ನಾವು ಪರೀಕ್ಷೆಯಲ್ಲಿ ಬರಿಬೋದಾಗಿರುತ್ತೆ. ಬಳೆಯನ್ನು ಮಾರುವವನು ಬಳೆಗಾರ ಅಲ್ವಾ? ಬಳೆಯನ್ನು ಪ್ಲಸ್ ಮಾರುವವನು ಆಗುತ್ತೆ. ಅನ್ನು ಅನ್ನುವಂಥದ್ದು ಏನಾಗುತ್ತೆ, ಕೂಡಿಸ್ಬೇಕಾದ್ರೆ ಬಿಟ್ಟೋಗುತ್ತೆ. ಸೊ ಇಲ್ಲಿ ಬಳೆಗಾರ ಅಂದ್ರೆ ತದ್ದಿತಾಂತದಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಅನ್ನು ಅನ್ನುವಂತಹ ವಿಭಕ್ತಿ ಪ್ರತ್ಯಯ ಬಿಟ್ಟೋಗೋದನ್ನ ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಕೋಲನ್ನು ಹಿಡಿಯುವವನು ಕೋಲುಕಾರ. ನೋಡಿ, ತುಂಬಾ ಇಂಪಾರ್ಟೆಂಟ್ ಇದು, ಆಯ್ತಾ? ಗಾರ ಅಂತ ಸೇರಿಸೋ ಹಾಗಿಲ್ಲ, ಕೋಲು ಖಾರ ಆಗತ್ತೆ. ಸಿರಿಯನ್ನು ಉಳ್ಳವನು ಸಿರಿವಂತ, ಪ್ರಮಾಣವನ್ನು ಉಳ್ಳವನು ಏನಾಗ್ತಾನೆ, ಪ್ರಾಮಾಣಿಕ. ಯಾವ ರೀತಿ ಇಲ್ಲಿ ನೋಡಿಲಿ, ಗಾರ ಗಾರ ಖಾರ ವಂತ ಇದನ್ನು ತಗೋಬೇಕು. ಪ್ರಾಮಾಣಿಕ ಅನ್ಬೇಕಾದ್ರೆ ನೀನಲ್ಲಿ ಈ ಇದೆ ಅಲ್ವಾ, ಇಕ ಆಯ್ತು. ನಾನಿಲ್ಲಿ ಹೇಳ್ಕೊಟ್ಟಿದ್ದೀನಿ ಸೂತ್ರದಲ್ಲಿ ಇಕ ಬರಬೇಕು ಅಂತ ಬಂದಿದೆ ಅಲ್ವಾ? ಸೊ ಹಾಗಾಗಿ ನಾವು ಏನು ಮಾಡ್ಬೋದು, ಇದನ್ನ ತದ್ದಿತ ಅಂತ, ತದ್ದಿತ ನಾಮ ಅಂತ ನಾವು ಇದನ್ನ ತಗೋಬಹುದಾಗಿರುತ್ತೆ. ಸೊ ಎರಡು ಅಂಶಗಳನ್ನ ಗಮನಿಸಿ, ಒಂದು ದ್ವಿತೀಯ ವಿಭಕ್ತಿ ಬಿಟ್ಟೋಗ್ತಾ ಇದೆಯಾ ಅಂತ, ಇನ್ನೂ ಸುಲಭವಾಗಿ ನಾವು ಇದನ್ನ ಬರಿಬೇಕು ಅಂತ ಹೇಳಿದ್ರೆ ಯಾವುದು ಗಾರ ಕಾರ ಇದನ್ನ ನಾವು ಅದನ್ನ ಪ್ರಾಕ್ಟೀಸ್ ಮಾಡಿರ್ಬೇಕಾಗತ್ತೆ. ಅದೇ ರೀತಿ ಸ್ತ್ರೀ ರೂಪದಲ್ಲಿ ನೋಡೋಣ. ಬಳೆಯನ್ನು ಮಾರುವವಳು ಬಳೆಗಾರ್ತಿ. ನೋಡಿ, ಬಳೆಯನ್ನು ಪ್ಲಸ್ ಮಾರುವವಳು ಅಲ್ವಾ, ಹಣ್ಣು ಬಿಟ್ಟೋಗ್ತಾ ಇದೆ ಕೂಡಿಸ್ಬೇಕಾದ್ರೆ ಅಲ್ವಾ? ಸೊ ದ್ವಿತೀಯ ವಿಭಕ್ತಿ ಬಿಟ್ಟೋಗ್ತು, ಜೊತೆಗೆ ಬಳೆಗಾರ್ತಿ, ಗಾರ್ತಿ ಸ್ತ್ರೀ ರೂಪದಲ್ಲಿದೆ ಅಲ್ವಾ? ಸೊ ಕೋಲನ್ನು ಹಿಡಿಯುವವಳು ಕೋಲುಕಾರ್ತಿ, ಕನ್ನಡವನ್ನು ಬಲ್ಲವಳು ಕನ್ನಡತಿ, ಸಿರಿಯನ್ನು ಉಳ್ಳವಳು ಸಿರಿವಂತೆ, ವಂತೆ. ಇಲ್ಲಿ ಇತಿ ಬರ್ತಾ ಇದೆ ಅಲ್ವಾ, ಇಲ್ಲಿ ಗಾರ್ತಿ ಕಾರ್ತಿ ಅಂತ ಬರ್ತಾ ಇದೆ. ಇದೆಲ್ಲ ಯಾವ್ದ್ರಲ್ಲಿ ಬರುತ್ತೆ, ಎಸ್, ಇದೆಲ್ಲ ತದ್ದಿತಾಂತ ಅತ ನಾಮದಲ್ಲಿ ಇದು ಬರುತ್ತೆ. ಹಾಗೆ ಅಲ್ಲಿ ಇನ್ನೊಂದಷ್ಟು ಉದಾಹರಣೆಗಳನ್ನು ನೀಡಿದ್ದೀನಿ. ನಗೆ ಖಾರ, ನೋಡಿ ಖಾರ ಬರ್ತಾ ಇದೆ. ಭಾಷಣ ಖಾರ, ಖಾರ ಬಂತಲ್ವಾ. ಕನ್ನಡಿಗ ಈಗ ನೋಡಿ, ನಾವು ಪ್ರೊನೌನ್ಸ್ ಮಾಡ್ತೀವಲ್ವ ಉಚ್ಚಾರಣೆ, ಅದನ್ನು ಸರಿಯಾಗಿ ಮಾಡಿದಾಗ ಅಲ್ಲೇ ನಾವು ಸುಲಭವಾಗಿ ನಾವು ಪರೀಕ್ಷೆಗಳಲ್ಲಿ ಬರೆಯೋದಕ್ಕೆ ಸಾಧ್ಯ ಆಗಿರುತ್ತೆ. ಒಂದು ಸೂತ್ರವನ್ನು ನಾವು ನೆನಪಲ್ಲಿಟ್ಕೋಬೇಕು, ಇನ್ನೊಂದು ಉಚ್ಚಾರಣೆಯನ್ನು ಸರಿಯಾಗಿ ಮಾಡಬೇಕಾಗತ್ತೆ. ಗುಣವಂತ ವಂತ, ಮಡಿವಾಳ ಆಳ, ಹಾವಾಡಿಗ ಈಗ, ಸೇವಕ ಕ, ಗೌಡಿತಿ ಅಲ್ವಾ ಇತಿ, ನೂರನೆಯ, ಲಂಚಗುಳಿ ಗುಳಿ, ನಾರುಗ ಉಗ, ಒಕ್ಕಲಗಿತ್ತಿ ತಿ, ಮಾಟಗಾತಿ ತಿ, ಜೋಡಿದಾರ ದಾರ. ಈ ರೀತಿ ನಾವು ಕಂಡಿಡ್ಕೊಂಡು ನಾವು ಸುಲಭವಾಗಿ ನಾವು ಬರಿಬೇಕಾಗತ್ತೆ. ಹಾಗಿದ್ರೆ ಈಗ ಎರಡನೇ ವಿಧವನ್ನು ನೋಡೋಣ, ತದ್ದಿತಾಂತ ಭಾವನಾಮ. ನೋಡಿ ಇಲ್ಲೇನಾಗತ್ತೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಷಷ್ಠಿ ವಿಭಕ್ತಿಗಳಾದ ನಾಮಪದಗಳ ಮೇಲೆ ಭಾವಾರ್ಥದಲ್ಲಿ ಇಕೆ, ತನ, ಪು, ಮೆ, ಲು ಇತ್ಯಾದಿ ಪ್ರತ್ಯಯಗಳು ಸೇರಿ ತದ್ದಿತಾಂತ ಭಾವಗಳೆನಿಸುತ್ತವೆ. ಸ್ವಭಾವ ಗುಣಕ್ರಿಯೆಗಳಿಗೆ ಭಾವನಾಮ ಎನ್ನುವರು. ನೋಡಿ, ತದ್ದಿತಾಂತ ಅಂತ ಬಂದಾಗ ಅದು ನಾಮಪದಗಳಿಗೆ ಏನಾಗ್ತಾ ಇರುತ್ತೆ, ಪ್ರತ್ಯಯಗಳು ಸೇರುವಂಥದ್ದು ಅಲ್ವಾ. ಮೊದಲನೇದು ನೋಡಿದ್ವಿ, ಅದೇನಾಗಿತ್ತು ಅಲ್ಲಿ ನಾಮಪದಗಳಿಗೆ ಏನ್ ಏನಾಗ್ತಾ ಇರುತ್ತೆ ಅಲ್ಲಿ ನಮಗೆ ಮೊದಲನೇದ್ರಲ್ಲಿ ನಮಗೆ ದ್ವಿತೀಯ ವಿಭಕ್ತಿ ಎನ್ನುವಂಥದ್ದು ಬಿಟ್ಟೋಗೋದನ್ನು ನಾವು ನೋಡ್ತಾ ಇದ್ವಿ ಅಲ್ವಾ. ಮತ್ತೆ ಒಂದು ಸೂತ್ರದ ಸಹಾಯವನ್ನ ನಾವು ನೋಡಿದ್ವಿ. ಅದೇ ತರನೇ ತದ್ದಿತಾಂತ ಭಾವನಾಮ ಅಂತ ಹೇಳಿದ್ರೆ ಇದನ್ನ ನೀವು ಗಮನದಲ್ಲಿಟ್ಕೋಬೇಕು. ಷಷ್ಠಿ ವಿಭಕ್ತಿ ಎನ್ನುವಂಥದ್ದು ಇರುತ್ತೆ, ಷಷ್ಠಿ ವಿಭಕ್ತಿ ಎನ್ನುವಂಥದ್ದು ಜೊತೆಗೆ ಸೂತ್ರ. ಏನು ಸೂತ್ರ ಇದೆ ಇಲ್ಲಿ ನೋಡಿ, ತನ ಇಕೆ ಪು ಮೆ, ನಾಲ್ಕೇ ನಾಲ್ಕು ಅಕ್ಷರಗಳು ಅಲ್ವಾ. ತನ ಇಕೆ ಪು ಮೆ ಅಂತ ನೀವು ನೆನಪಲ್ಲಿಟ್ಕೊಂಡ್ರೆ ಸುಲಭವಾಗಿ ನೀವು ಇದನ್ನ ಬರೀಬಹುದಾಗಿರುತ್ತೆ ಅಲ್ವಾ. ನೋಡಿ, ಇದು ಸ್ವಭಾವ ಗುಣಕ್ರಿಯೆಗಳಿಗೆ ಏನಾಗ್ತಾ ಇರುತ್ತೆ, ಇದು ಭಾವನಾಮ ಅಂತ ನಾವು ಕರ್ಕೊಳ್ತೀವಿ. ಅಂದ್ರೆ ಜಾಣನ ತನ ಅಲ್ವಾ, ಜಾಣನಿಗೆ ಒಂದು ತನ ಇದೆ ಅಲ್ವಾ, ಅದು ಏನಾಗುತ್ತೆ, ಜಾಣತನ ಆಗತ್ತೆ ಅಲ್ವಾ. ಚೆಲುವಿನ ಇಕೆ ಏನಾಗತ್ತೆ, ಚೆಲುವಿಕೆ ಅಲ್ವಾ, ಇದು ಜಾಣನ ಭಾವ ಆಗಿರುತ್ತೆ. ಇಲ್ಲಿ ಬರ್ತಾ ಇದೆಯಲ್ಲ ಇದೆಲ್ಲ. ಸೊ ಚೆಲುವಿನ ಹಿಕೆ ಚೆಲುವಿಕೆ ಆಯ್ತು. ಕರಿದರ ಭಾವ ಅಂದ್ರೆ ಕರಿದರ ಪೂ ಕಪ್ಪು ಆಗತ್ತೆ, ಪಿರಿದರ ಮೇ ಪೆರ್ಮೆ ಆಗತ್ತೆ. ಇಲ್ಲೆಲ್ಲ ಪ್ಲಸ್ ಅಂತ ನೀವು ತಗೋಬೇಕು. ಜಾಣನ ಪ್ಲಸ್ ತನ ಅಂತ ನಾವು ತಗೊಂಡಾಗ ನಾವೊಳಗಡೆ ಏನ್ ಬರುತ್ತೆ, ಆ ಬರ್ತಾ ಇದೆ ಅಲ್ವಾ. ಪೂರ್ವ ಪದವನ್ನ ಗಮನಿಸ್ಕೋಬೇಕು, ಇಲ್ಲಿ ಆ ಬರ್ತಾ ಇದೆ. ಆ ಅಂತ ಹೇಳಿದ್ರೆ ಷಷ್ಠಿ ವಿಭಕ್ತಿ, ಹೌದಾ. ಜಾಣತನ ಆಗತ್ತೆ ಅವಾಗ, ಆಯ್ತಾ. ಚೆಲುವಿನ ನೋಡಿ, ಎಲ್ಲಾ ಕೆಲ್ ಎಲ್ಲಾ ತರ ಒಂದು ಪೂರ್ವ ಪದದಲ್ಲೂ ಏನಾಗ್ತದೆ, ಕೊನೆ ಅಕ್ಷರ ಆ ಅನ್ನುವಂಥದ್ದೇ ಇರುತ್ತೆ. ಅದನ್ನೇ ಹೇಳ್ತಾ ಇದ್ದಾರೆ ಷಷ್ಠಿ ವಿಭಕ್ತಿಗಳು ಅಂತ ಅಲ್ವಾ. ಅದನ್ನ ನಾವಿಲ್ಲಿ ಗಮನಿಸ್ಕೋಬೇಕಾಗತ್ತೆ. ಮತ್ತೆ ಇಲ್ಲಿ ತನ ಇಕೆ ಭೂಮಿ ಬರ್ತಾ ಇದೆ ಅಂತ ಹೇಳಿದ್ರೆ ಅದು ಕಂಪಲ್ಸರಿ ಏನಾಗಿರುತ್ತೆ, ತದ್ದಿತಾಂತ ಭಾವನಾಮ ಆಗಿರುತ್ತೆ.
ಹಾಗಿದ್ರೆ ಈಗ ಮೂರನೇ ವಿಧವನ್ನ ನೋಡೋಣ, ತದ್ದಿತಾಂತ ಅವ್ಯಯ. ನಾಮಪದಗಳಿಗೆ ಅವ್ಯಯಗಳೆನಿಸುವ ಅಂತೆ, ಹೊಲ್, ತನಕ, ವರೆಗೆ, ಮಟ್ಟಿಗೆ ಇತ್ಯಾದಿ ಪ್ರತ್ಯಯಗಳು ಸೇರಿ ತದ್ದಿತಾಂತ ಅವ್ಯಯಗಳಾಗಿದೆ. ನೋಡಿ, ನಾಮಪದಗಳಿಗೆ ಏನಾಗಬೇಕು? ಇಲ್ಲಿ ನೀಡಿರುವಂತಹ ಏನಾಗಿರ್ಬೇಕು? ಪ್ರತ್ಯಯಗಳು ಇಲ್ಲಿ ಸೇರ್ಬೇಕಾಗತ್ತೆ. ಈ ಪ್ರತ್ಯಯಗಳು ಬಂದಾಗ ನಾಮಪದದಲ್ಲಿರುವ ವಿಭಕ್ತಿ ಪ್ರತ್ಯಯಗಳು ಲೋಪ ಆಗೋದಿಲ್ಲ. ಇಲ್ಲಿ ಯಾವುದೇ ಕಾರಣಕ್ಕೂ ಈ ಪ್ರತ್ಯಯಗಳು ಬಂದಾಗ ಲೋಪ ಅನ್ನುವಂಥದ್ದು ಆಗೋದಿಲ್ಲ, ಅಂದ್ರೆ ಬಿಟ್ಟು ಹೋಗೋದಿಲ್ಲ. ಇಲ್ಲಿ ನೋಡಿ, ಅಂತೆ ಇದೆಲ್ಲ ಇದೆಯಲ್ಲ, ಅಂತೆ, ಹೊಲ್, ಒಲು, ಓಲು ಅಂತ ಇದೆಲ್ಲ ಸೂತ್ರದ ರೀತಿ ನೀವು ಇದನ್ನ ತಗೋಬೇಕಾಗತ್ತೆ. ಚಂದ್ರನಂತೆ ಅಂತ ಇದೆ ಈಗ ಅಲ್ವಾ? ಚಂದ್ರನಂತೆ ನೋಡಿ, ಇದ್ರೊಳಗಡೆನೆ ಸೇರ್ಕೊಂಡ್ಬಿಡುತ್ತೆ, ಎಲ್ಲೂ ಲೋಪ ಆಗೋದಿಲ್ಲ ಇದು ಪ್ರತ್ಯಯಗಳು, ಆಯ್ತಾ? ಅಂತೆ ಬಂತಲ್ವಾ, ಅವನಂತೆ, ಅಂತೆ. ಈಗ ಹೊಲ್ ಅಂತ ಇದೆ, ಚಂದ್ರನ ಹೊಲ್ ಬಂತಲ್ವಾ ಇಲ್ಲಿ ಹೊಲ್ ಅಂತ. ಹವನ ಹೊಲ್, ಹೊಲು, ನನ್ನ ಹೊಲು, ಹವಳ ಹೊಲು, ನೋಡಿ ಹೋಲು, ಕರಡಿಯ ಹೋಲ್, ನದಿಯ ಹೋಲ್, ತನಕ, ಮನೆಯ ತನಕ. ನೋಡಿ ಸೇರ್ಪಡೆ ಆಗಿರೋದನ್ನ ಗಮನಿಸ್ಕೊಳ್ಳಿ. ಹಿಮಾಲಯದ ತನಕ, ವರೆಗೆ, ಶಾಲೆಯವರೆಗೆ, ಪಟ್ಟಣದವರೆಗೆ, ನೋಡಿ ವರೆಗೆ, ಮಟ್ಟಿಗೆ, ಇವಳ ಮಟ್ಟಿಗೆ, ಸುಂದರನ ಮಟ್ಟಿಗೆ, ಓಸ್ಕರ, ನನಗೋಸ್ಕರ, ಬೆಕ್ಕಿಗೋಸ್ಕರ. ನೋಡಿ ಇಲ್ಲಿ ಏನು ಇದೆಯೋ ಅಂತೆ, ಹೊಲ್, ಒಲು, ಹೋಲು, ತನಕ, ವರೆಗೆ, ಮಟ್ಟಿಗೆ, ಹೋಸ್ಕರ, ಈ ರೀತಿ ನಾವು ಸೂತ್ರವನ್ನು ನಾವು ಕರೆಕ್ಟಾಗಿ ಅಭ್ಯಾಸ ಮಾಡಿಕೊಂಡ್ರೆ ಪರೀಕ್ಷೆಗಳಲ್ಲಿ ನಾವು ಪರೀಕ್ಷೆಗಳಲ್ಲಿ ಏನು ಕೊಡ್ತಾರೆ, ಈ ರೀತಿ ವರ್ಡ್ಸ್ಗಳನ್ನ ಕೊಟ್ಬಿಡ್ತಾರೆ, ಆಯ್ತಾ? ಈಗ ಫಾರ್ ಎಕ್ಸಾಂಪಲ್ ಶಾಲೆಯವರೆಗೆ ಇದು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಕೊಟ್ಬಿಡ್ತಾರೆ, ಆಯ್ತಾ? ಸೊ ನಮಗೆ ಗೊತ್ತಿರಬೇಕು ಈ ಸೂತ್ರ. ಈ ಸೂತ್ರ ಗೊತ್ತಿದೆ ಅಂತ ಹೇಳಿದ್ರೆ ಶಾಲೆಯವರೆಗೆ, ವರೆಗೆ ಬಂತು, ಸೊ ಅದೇನಾಗಿರುತ್ತೆ? ತದ್ದಿತಾಂತ ಅವ್ಯಯ ಆಗಿರತ್ತೆ ಅಲ್ವಾ? ಹಾಗೆಯೇ ಸಲುವಾಗಿ, ಅರ್ಜುನನ ಸಲುವಾಗಿ, ಕಟ್ಟಡದ ಸಲುವಾಗಿ, ಇಂಥ, ರಾಧೆಗಿಂತ, ಅದಕ್ಕಿಂತ, ಆಗಿ, ನಿನಗಾಗಿ, ಇದಕ್ಕಾಗಿ, ಹೋಸುಗ, ಮದುವೆಗೋಸುಗ, ಕಾಗೆಗೋಸುಗ. ನೋಡಿ ಹೋಸುಗ ಅನ್ನುವಂಥದ್ದು ಬರ್ತಾ ಇದೆ ಅಲ್ವಾ? ಸೊ ಫ್ರೆಂಡ್ಸ್, ಹೀಗೆ ನಾವು ತದ್ದಿತಾಂತ ಅಂತ ತಗೊಂಡಾಗ ನಾಮಪದಗಳು ಅನ್ನುವಂಥದ್ದನ್ನ ನಾವು ನೆನಪಲ್ಲಿಟ್ಕೋಬೇಕಾಗತ್ತೆ. ನಾಮಪದಗಳಿಗೆ ಏನಾಗ್ತಾ ಇರುತ್ತೆ ಇಲ್ಲಿ? ಪ್ರತ್ಯಯಗಳು ಅನ್ನುವಂಥದ್ದು ಏನಾಗ್ತಾ ಇರುತ್ತೆ ಇಲ್ಲಿ? ಸೇರ್ಪಡೆ ಆಗ್ತಾ ಇರತ್ತೆ, ಆಯ್ತಾ? ಸೊ ಮೊದಲನೇದನ್ನು ನಾವು ತಗೊಂಡಾಗ ಅಂದ್ರೆ ತದ್ದಿತಾಂತ ಅಥವಾ ತದ್ದಿತಾಂತ ನಾಮ ಅಂತ ನಾವು ತಗೊಂಡಾಗ ದ್ವಿತೀಯ ವಿಭಕ್ತಿಯನ್ನು ನಾವಲ್ಲಿ ನೋಡ್ಬೋದಾಗಿರತ್ತೆ. ಪೂರ್ವ ಪದವನ್ನು ನಾವು ನೋಡಬೇಕು, ಆಯ್ತಾ? ಅದ್ರ ಜೊತೆಗೆ ನಾವು ಸೂತ್ರವನ್ನು ನಾವು ಓದ್ಕೊಂಡಿರ್ಬೇಕು.
ನಮಗೆ ಇದು ಅನ್ನು ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ರು ಪರವಾಗಿಲ್ಲ, ಸೂತ್ರವನ್ನು ನೀವು ನೆನಪಲ್ಲಿ ಇಟ್ಕೋಬೇಕಾಗತ್ತೆ. ಎರಡನೇದ್ರಲ್ಲಿ ತದ್ದಿತಾಂತ ಭಾವನಾಮದಲ್ಲಿ ತನ ಪು ಮೇ ಅಂತ ಇದೆಯಲ್ಲ, ಆ ಸೂತ್ರವನ್ನು ನಾವು ನೆನಪಲ್ಲಿ ಇಟ್ಕೋಬೇಕಾಗತ್ತೆ. ಮತ್ತೆ ಅದು ಷಷ್ಠಿ ವಿಭಕ್ತಿ ಕೂಡ ಇರುತ್ತೆ. ಇನ್ನು ನಾವು ನೆಕ್ಸ್ಟ್ ಬರ್ತೀವಿ ಅಲ್ವಾ, ಯಾವುದು ತದ್ದಿತಾಂತ ಅವ್ಯಯ ಅಂತ. ಇದರಲ್ಲಿ ನಾವು ಯಾವುದೇ ರೀತಿಯ ಒಂದು ಇಲ್ಲಿ ವಿಭಕ್ತಿ ಪ್ರತ್ಯಯ ಅನ್ನುವಂಥದ್ದು ಲೋಪ ಆಗೋದಿಲ್ಲ. ಸೊ ಇಲ್ಲೇನಾಗುತ್ತೆ, ಈ ಸೂತ್ರವನ್ನು ನಾವು ಸರಿಯಾಗಿ ನಾವು ಅಭ್ಯಾಸ ಮಾಡಿದ್ದೇ ಆಯ್ತು ಅಂತ ಹೇಳಿದ್ರೆ ಪರೀಕ್ಷೆಗಳಲ್ಲಿ ತುಂಬ ಸುಲಭವಾಗಿ ನಾವು ಇದನ್ನ ಬರಿಬೋದಾಗಿರತ್ತೆ. ನಮಗೆ ಪರೀಕ್ಷೆಗಳಲ್ಲಿ ಕೊಡ್ಬೇಕಾದ್ರೆ ವರ್ಡ್ಸ್ ಕೊಡ್ತಾರೆ, ಅದ್ರ ಒಳಗಡೆ ಇರುವಂಥದ್ದನ್ನ ನಾವು ಕರೆಕ್ಟಾಗಿ ಉಚ್ಚಾರಣೆಯನ್ನ ಮಾಡಬೇಕು, ಆ ನಂತರ ನಾವು ಅದನ್ನ ಬರಿಬೇಕಾಗತ್ತೆ. ಫ್ರೆಂಡ್ಸ್, ಇದಿಷ್ಟು ಈ ವಿಷಯಕ್ಕೆ ಸಂಬಂಧಪಟ್ಟಂತ ಮಾಹಿತಿಯಾಗಿರುತ್ತೆ. ಹಾಗಿದ್ರೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಲೈಕ್ ಮಾಡುವುದನ್ನು ಮರೆಯದಿರಿ. ಹಾಗೆ ಈ ವಿಡಿಯೋನ ಅವಶ್ಯಕತೆ ಯಾರ್ಯಾರಿಗೆ ಇರುತ್ತೋ ತಪ್ಪದೆ ಅವರಿಗೆ ಶೇರ್ ಮಾಡಿ. ಇಲ್ಲಿಯ ತನಕ ನಮ್ಮ ಚಾನೆಲ್ನ ವೀಕ್ಷಣೆ ಮಾಡಿದಂತಹ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you.